13ನೇ ತಾರೀಕಿಂದ 15ನೇ ತಾರೀಕುವರೆಗೂ ಸ್ನೇಹಮಯಿ ಕೃಷ್ಣ ಅವರಿಗೆ ಮತ್ತು ಅವ್ರ ಮಗನಿಗೆ ಕಾಲ್ ಮಾಡಿದ್ರೆ ತುಂಬ ಸತಿ ಅಂತ ಹೇಳಿ. ನಾನು ನಿಜವಾಗ್ಲೂ ಸರ್ ಯಾವತ್ತೂ ಅದನ್ನು ಕಾಲ್ ಮಾಡಿಲ್ಲ. ಬೇಕಾದ್ರೆ ಕಾಲ್ ಲಿಸ್ಟ್ನ ತೆಗೆಸಿ ನೋಡಿ ಸರ್. ನಿಜವಾಗ್ಲೂ ಅದು ನನಗೆ ಬೇಜಾರಾಯಿತು. ಇಲ್ಲ ಸರ್, ನನ್ನ ಮೇಲೆ ಆರೋಪ ಹೊಡಿಸಿದಾಗ ಸರ್, ಈಗ ನಾನು ಸಾರ್ವಜನಿಕರಾಗಿ ಓಡಾಡ್ಬೇಕಾದ್ರೆ ನನ್ನ ಬಗ್ಗೆ ಏನು ತಿಳ್ಕೊಬೋದು ಅನ್ನೋದು ನನ್ನ ಮನಸ್ಸಿಗೆ ಒಂಚೂರು ನೋವಾಯಿತು. ಆ್ಯಕ್ಚುಲಿ ಇನ್ನೊಂದು ರಾತ್ರಿ ಪಬ್ಲಿಕ್ ಟಿವಿ ನಾನು ನೋಡಿದಾಗ ಸರ್, ಇನ್ನೊಂದು ಮಾಧ್ಯಮದಲ್ಲಿ ನೋಡಿದಾಗ ಸರ್, ಸ್ನೇಹಮಯಿ ಮನೆ ಕೃಷ್ಣ ಅವ್ರ ಮನೆಗೆ ಹೋದವರೆಲ್ಲ ಇದನ್ನ ವಿಷಯವಾಗಿ ಮಾತಾಡ್ತಾರಾ ಅನ್ನೋದು ಅವ್ರು ಪ್ರಸ್ತಾಪನೆ ಮಾಡಿದ್ದಾರೆ ಹೊರತು ಅವಾಗ ನನಗೂ ಗೊತ್ತಾಯ್ತದು, ಓ ಇದ್ರ ಬಗ್ಗೆ ನಾನು ಮಾತಾಡ್ಬೋದು ಅನ್ನೋದು ನನಗೆ ಮನಸ್ಸಿಗೆ ಗೊತ್ತು. ಪ್ರಕ್ಲಿಪ್ ಮೀಡಿಯಾದಲ್ಲಿ ಮಾತಾಡಿದಾಗ, ಆ ಚಾನಲಲ್ಲಿ ಮಾತಾಡಿದಾಗ ಅವ್ರಂದ್ರು, ಈಗ ಸ್ನೇಹಮಯಿ ಮನೆ ಕೃಷ್ಣ ಮನೆಗೆ ಹೋದವರೆಲ್ಲ ಮಾತಾಡ್ತಾ ಇದ್ದಾರೆ, ಹೋದವರೆಲ್ಲ ಇದು ವಿಷಯವಾಗಿ ಮಾತಾಡ್ತಾರೆ ಅಂದಾಗ ಅದ್ರ ಬಗ್ಗೆ ಪ್ರೂವ್ ಆಗೋ ತನಕ ಇವ್ರು ಯಾವುದೇ ಥರ ಅಂತ ಹೇಳಿಕೆ ಕೊಡಬಾರ್ದು ಅನ್ನೋದನ್ನ ಆ ಮಾಧ್ಯಮದಲ್ಲಿ ಮಾತಾಡಿದ್ದಾರೆ ಸರ್. ನಿಜವಾಗ್ಲೂ ಅದೊಂದು ಖುಷಿ ಆಯ್ತು ಸರ್ ನನಗೆ. ಸರ್ ಅದೇ ಅಚ್ಚರಿ ಸರ್. ನಾನು ಇದು ಹೇಳಕ್ಕೆ ಅಂತಂದ್ರೆ ನಾನು BJPಯವನು ಸರ್. ಈ BJPಯಲ್ಲಿ ನಾನು ಇವತ್ತು ಚಾಮರಾಜ ಕ್ಷೇತ್ರದಲ್ಲಿ ಒಬ್ಬ ಯುವ ನಾಯಕ, ಯುವ ಮುಖಂಡನಾಗಿ ಬೆಳೀತಾ ಇದ್ದೀನಿ ಸರ್. ಇದ್ರ ಪರವಾಗಿ ಯಾರ್ಯಾರು ಏನೇನು ಹೇಳಿರ್ಬೋದೋ, ಏನು ಕತೆ ಅನ್ನೋದು ನನಗೆ ಗೊತ್ತಿಲ್ಲ ಸರ್. ಏನು ಅನ್ನೋದು ಗೊತ್ತಿಲ್ಲ ಸರ್. ಆ ಥರ ಯಾವ ಥರ ಷಡ್ಯಂತ್ರ ಮಾಡಿದ್ರ ಅಥವಾ ನನ್ನ ಹಿತಶತ್ರುಗಳು ಯಾರು ಏನಾರ ಹೇಳಿರ್ಬೋದಾ, ಏನು ಕತೆ ಅನ್ನೋದು ಇವತ್ತಿಗೂ ನನಗೆ ಮಾಹಿತಿ ಇಲ್ಲ. ಆ ವಿಷಯವಾಗಿ ನಿಜವಾಗ್ಲೂ ಸ್ನೇಹಮಯಿ ಕೃಷ್ಣ ಅವರು ಹೇಳಿರೋದು ನಂಗೆ ಒಂಚೂರು ಮನಸ್ಸಿಗೆ ನೋವು ಉಂಟು. ಬಟ್ ಅವರು ಒಳ್ಳೆ ಹೋರಾಟಗಾರರು ಅಂತ ನಿಜವಾಗ್ಲೂ ನಾನು ಖುಷಿ ಪಡ್ತೀನಿ ಸರ್. ಇಲ್ಲಿ ಅಂತ ಅಲ್ಲ, ನಾನು ಬೆಂಗಳೂರಿಗೆ ಹೋದಾಗಲೂ ಅವ್ರ ಬಗ್ಗೆ ಯಾರೋ ಒಬ್ರು ಕೇಳಿದ್ರು ನನಗೆ, ಏನು ಸರ್ ಅವ್ರೊಬ್ಬರೇ ಈ ಮೂಡ ಪರವಾಗಿ ಓಡಾಡ್ತಾರಲ್ಲ, ಗ್ರೇಟ್ ಅಂದ್ರು. ನಿಜ ಸರ್, ಒನ್ ಮ್ಯಾನ್ ಆರ್ಮಿಯವರು ಆ ಥರ ಮಾಡಿದ್ರೆ ಅಂತ ಆ ವಿಷಯನ ಅಲ್ಲೂ ಮಾತಾಡಿದ್ದೀನಿ ಸರ್ ನಾನು ಅವ್ರ ಬಗ್ಗೆ. ಸರ್ ಸಿದ್ಧ ಇದ್ದೀನಿ ಸರ್, ನಾನು ಸಿದ್ಧ ಇದ್ದೀನಿ. ಅದ್ರ ಬಗ್ಗೆ ನಾನು ನಿಜವಾಗ್ಲೂ ಏನೇ ಎನ್ಕ್ವೈರಿ ಬಂತು ಅಂತಂದ್ರು ಇಡಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸ್ಟೇಷನ್ ವಿಷಯ ಆಗಿರ್ಬೋದು, ನಮ್ಮ ಕಮಿಷನರ್ ವಿಷಯ, ಕಮಿಷನರ್ ಆಫೀಸ್ಗಾರ ಆಗಿರ್ಬೋದು, ಅವ್ರು ಯಾವತ್ತೇ ರೀತಿ ಅಂತ ನಾನು ಕಾಲ್ ಮಾಡಿದ್ರು 24/7 ನಾನು ಎಲ್ಲಿದ್ರು ಸಹ ಹೊರಗಡೆ ಇದ್ರೆ ಇನ್ ಕೇಸ್ ನಾನು ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಆಗಿರೋದ್ರಿಂದ ಒಂದೊಂದು ದಿನ ಬೆಂಗಳೂರಿಗೆ ಹೋದ್ರೆ ವಾರಕ್ಕೆ 2 ದಿನ ಮೈಸೂರಲ್ಲಿ ಇರ್ತೀನಿ, ಇಲ್ಲ ಒಂದು 3 ದಿನ ಬೆಂಗಳೂರಲ್ಲಿ ಇರ್ತೀನಿ ಸರ್. ಇಲ್ಲಿ ಆದಾಗ ಮಾತ್ರ ಒಂದಿನ ನಾಳೆ ಬರ್ತೀನಿ ಸರ್ ಅಂತ ಹೇಳ್ಬೋದು ಅಷ್ಟೇ ಹೊರತು, ಇಲ್ಲಾಂದ್ರೆ ಮೈಸೂರಲ್ಲಿ ಇದ್ರೆ ನಿಜವಾಗ್ಲೂ ನಾನು ಬಂದೇ ಬರ್ತೀನಿ ಸರ್.